ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ವಿಡಿಯೋದಲ್ಲಿ ರಾಜ್ಯದ ಮತ್ತು ರಾಷ್ಟ್ರದ ಅಧಿವೇಶನದಲ್ಲಿ ನಡೀತಿರುವಂತಹ ಸಂಘರ್ಷಗಳ ಸುದ್ದಿ ಇದು. ಪ್ರತಿಯೊಬ್ಬರು ನೋಡಲೇಬೇಕು. ಯಾಕೆಂದರೆ ಒಂದು ಅಧಿವೇಶನ ನಡೀತಿದೆ ಅಂದರೆ ಗಂಟೆಗೆ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚಾಗ್ತಿರುತ್ತೆ. ನಮ್ಮ ತೆರಿಗೆ ಹಣ, ನಾವು ಕಟ್ಟುವಂಥ ತೆರಿಗೆ ಹಣದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿರ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಪ್ರತಿಯೊಬ್ಬರು ತಿಳ್ಕೊಳ್ಳೋದು ಒಂದು ಜವಾಬ್ದಾರಿ ಅಂತ ಯೋಚನೆ ಮಾಡಿ. ಯಾರ್ದೋ ದುಡ್ಡು ಅಂತಲ್ಲ, ಇಲ್ಲಿ ನಮ್ಮ ಕಡೆಯಿಂದ ಹೋಗುವ ತೆರಿಗೆ ಹಣದಲ್ಲಿ ಇವರು ಅಧಿವೇಶನಗಳು ಮಾಡ್ತಿರ್ತಾರೆ. ಆ ಅಧಿವೇಶನದಲ್ಲಿ ಚರ್ಚೆ ಆಗಬೇಕಾಗಿರೋದು ಏನು? ರಾಜ್ಯ ಮಟ್ಟದ ಅಧಿವೇಶನದಲ್ಲಿ ನಡೀತಿದೆ ಅಂದರೆ ತಡಿ ಇವತ್ತು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಇವತ್ತು ಕೊನೆಯ ದಿನಾಂಕ. ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮಗಳು ಬೇಕಾಗಿದೆ, ಅಲ್ಲಿಯ ಕುಂದುಕೊರತೆಗಳೇನು, ಅಲ್ಲಿಯ ಜನರ ಸಮಸ್ಯೆಗಳು ಏನು ಅಂತೇಳಿ ತಿಳ್ಕೊಬೇಕಾಗಿರೋದಂಥ ಸಂದರ್ಭ. ಆದರೆ ಅಂಥ ಸಂದರ್ಭದಲ್ಲಿ ಕಿತ್ತಾಟಗಳು ಶುರುವಾಗಿ ಮಹಿಳೆಯರಿಗೆ ಒಂದು ಅಗೌರವದಿಂದ ಮಾತಾಡಿರುವ ಒಬ್ಬ ವ್ಯಕ್ತಿಗೆ, ನಾಲಾಯಕನಿಗೆ ಇವತ್ತು ಆತ ಮಾತಾಡಿರುವ ಪದಗಳಲ್ಲಿ ಸತ್ಯವಾದರೆ, ನಿಜವಾದರೆ ಗಡೀಪಾರು ಮಾಡಬೇಕು ಅಂತ ಅವರಿಗೆ. ಯಾಕಂತ ಹೇಳಿದ್ರೆ ಅಷ್ಟು ನೋವು ತರುವಂತಹ ಪದ ಬಳಸಿಕೆ ಮಾಡಿದ್ದಾನೆ. ಸ್ನೇಹಿತರೆ, ವಿಷಯ ನಿಮಗೂ ಗೊತ್ತಿರುತ್ತೆ. ನಿನ್ನೆ ಅಷ್ಟೇ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಒಂದು ವ್ಯಂಗ್ಯವಾಗಿ ಅಂಬೇಡ್ಕರ್ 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 ಅಂತ ನೂರು ಸುಮಾರು ಸಲ ದಿನಾ ಹೇಳ್ತಾನೆ ಇರ್ತೀರಲ್ವ, ಅಷ್ಟೊಂದು ಸಲ ಅಂಬೇಡ್ಕರ್ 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 ಅಂತ ಹೇಳ್ತಾನೆ ಇರ್ತೀರಲ್ವ, ಅಷ್ಟೊಂದು ಸಲ ಒಂದು ದೇವರ ಹೆಸರು ಹೇಳ್ಕೊಂಡ್ರೆ ಕನಿಷ್ಠ ಒಂದು ಏಳು ಜನ್ಮಕ್ಕಾದರೂ ಪುಣ್ಯ ಸಿಗುತ್ತೆ, ದೇವರು ಒಳ್ಳೇದು ಮಾಡ್ತಾನೆ, ಪುಣ್ಯ ಬರುತ್ತೆ. ಅದನ್ನು ಬಿಟ್ಟು ಬರೀ ಅಂಬೇಡ್ಕರ್ ಹೆಸರೇ ಎತ್ತೀರಾ ಅಂಥೇಳಿ ವ್ಯಂಗ್ಯವಾಗಿ ಮಾತಾಡಿರ್ತಾನೆ ಮಾತಾಡಿದ್ದಾರೆ ನಿನ್ನೆ ಅಮಿತ್ ಶಾ ಅವರು. ಇದನ್ನು ಕುರಿತು ಇಡೀ ಪ್ರ ದೇಶದಲ್ಲಿ ಅಮಿತ್ ಶಾ ವಿರುದ್ಧವಾಗಿ ಹೋರಾಟಗಳು ನಡೀತಿದ್ದಾವೆ. ಬೀದಿಗೆ ಇಳಿದು ಎಲ್ಲ ಎಲ್ಲ ಪಕ್ಷದವರು ಬೀದಿಗೆ ಇಳಿದಿದ್ದಾರೆ, ಮತ್ತು ಎಲ್ಲ ಸಂಘ ಸಂಸ್ಥೆಗಳೆಲ್ಲ ಬೀದಿಗಿಳಿದಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಇವತ್ತು ಅಧಿವೇಶನದಲ್ಲಿ ಕೂಡ ಅಂಬೇಡ್ಕರ್ ಭಾವಚಿತ್ರ ತಗೊಂಡು ಅದು ಒಂದು ಗಲಭೆ ಇದು ಆಗ್ತಿದೆ, ಅದರ ಬಗ್ಗೆ ಧ್ವನಿ ಎತ್ತಿರ್ತಾರೆ. ಈ ಇದೇ ರೀತಿ ಈ ಧ್ವನಿಯನ್ನು ಇವತ್ತು ಕಾಂಗ್ರೆಸ್ನ ರಾಜ್ಯ ಸರ್ಕಾರದಲ್ಲಿ ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನದಲ್ಲಿ ಇವತ್ತು ಕೊನೆಯ ದಿನಾಂಕ ಆಗಿರುತ್ತೆ. ಅಧಿವೇಶನದಲ್ಲಿ ಅಂಬೇಡ್ಕರ್ಗೆ ಬೈದಿರುವಂತಹ, ಅಂಬೇಡ್ಕರ್ ಬಗ್ಗೆ ವ್ಯಂಗ್ಯವಾಗಿ ಮಾತಾಡಿದ್ದಾರೆ ಅಮಿತ್ ಶಾ ಅವರು ಅಂತ ಹೇಳಿ ಎಲ್ಲ ಅಂಬೇಡ್ಕರ್ದು ಒಂದು ಭಾವಚಿತ್ರ ತಗೊಂಡು ಧ್ವನಿ ಎತ್ತಿರುವ ಸಂದರ್ಭದಲ್ಲಿ ಆಗ ಸಿ.ಟಿ.ರವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಒಂದು ಕೆಟ್ಟ ಪದ ಬಳಸ್ತಾನೆ, ಪ್ರಾಸ್ಟಿಟ್ಯೂಟ್ ಅಂತ, ಅಂದರೆ ವೇಶ್ಯ ಅಂಥೇಳಿ ಹತ್ತು ಸಲ ಪದೇ ಪದೇ ಬಳಸ್ತಾನೆ. ನೀನು ಒಂದು ವೇಶ್ಯ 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 ಅಂದರೆ ಪ್ರಾಸ್ಟಿಟ್ಯೂಟ್ ಪ್ರಾಸ್ಟಿಟ್ಯೂಟ್ ಅಂಥೇಳಿ ಪದ ಬಳಕೆ ಮಾಡಿದ್ದಾನೆ. ಆ ಪದ ಬಳಕೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರು ಕಣ್ಣೀರಿಡ್ತಾ ಹತ್ಕೊಂಡು ತುಂಬ ಕಣ್ಣೀರಿಡ್ತಾರೆ. ಸಭಾಧಿಪತಿ ಕಡೆ ಓಡಿ ಹೋಗ್ತಾಳೆ. ಅಂಥ ಸಂದರ್ಭದಲ್ಲಿ ತುಂಬ ಹತ್ಕೊಂಡು ಓಡಿ ಹೋಗೋ ಸಂದರ್ಭ ಅದು ಲೈವ್ ಬರ್ತಿರುತ್ತೆ ಚಾನಲಲ್ಲಿ. ಆಚೆ ಇದ್ದವರು ಮಾ ಆವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಫಾಲೋವರ್ಸ್ ಆಗ್ಬೋದು, ಅವ್ರ ಕಡೆಯವರು ಸಿ ಟಿ ರವಿಗೆ ಹೊಡೆಯೋಕ್ಕೆ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಸಿ ಟಿ ರವಿಯನ್ನು ಹೊಡೆಯೋಕ್ಕೆ ಹೋಗುವ ಸ ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಆಗಿರ್ತಾರೆ, ಅವ್ರ ಅವರ ಯಾರು ಅವರ ಫಾಲೋವರ್ಸ್ ಇರ್ತಾರೆ, ಹೊಡೆಯೋಕ್ಕೆ ಹೋಗೋ ಸಂದರ್ಭದಲ್ಲಿ ಹಿಡ್ಕೊತಾರೆ. ಇಲ್ಲಾಂದರೆ ಇವತ್ತು ಸಿ ಟಿ ರವಿ ಕತೆ ಮುಗಿಸ್ತಾ ಇದ್ರು. ಅಷ್ಟು ಕೋಪ ತರಿಸಿದ್ದಾರೆ ಸಿ ಟಿ ರವಿ. ಯಾಕಂದರೆ ಯಾರೋ ಒಬ್ಬರು ಹೆಣ್ಮಕ್ಳಿಗೆ ಒಂಥರ ಕೆಟ್ಟ ಪದ ಬಳಸೋದು ಯಾವುದೇ ರೀತಿಯ ಒಂದು ಸೌಜನ್ಯತೆ ಅನ್ನಿಸೋದಿಲ್ಲ. ಒಂದು ಸ್ಥಾನಮಾನದಲ್ಲಿ ಇದ್ದು ಈ ಈತ ಆಲ್ರೆಡಿ ಒಂದು ಸೋತಿದ್ದಾನೆ ಚಿಕ್ಕಮಗಳೂರಲ್ಲಿ ವಿಧಾನಸೌಧ ಎಲೆಕ್ಷನ್ನಲ್ಲಿ ಸೋತಿದ್ದಾನೆ. ಜನರು ಈತ ಕೇವಲ ಕೋಮುಗಲಭೆ ಸೃಷ್ಟಿ ಮಾಡುವಂತಹ ಹೇಳಿಕೆಗಳು ಕೊಡ್ತಾನೆ ಹೊರತು ಈತ ಏನು ಅಭಿವೃದ್ಧಿ ಮಾಡಿ ಕೆಲಸ ಮಾಡಿಲ್ಲ. ಈತನಿಗೆ ಇವತ್ತು ಚಿಕ್ಕಮಗಳೂರು ಜನ ಸೋಲಿಸಿದ್ದಾರೆ, ಸೋಲಿಸಿ ಮನೆ ಕಳಿಸಿ, ಆದರೂ ಈತನಿಗೆ ಬುದ್ಧಿ ಬಂದಿಲ್ಲ. ಈತ ಈತ ಆ್ಯಕ್ಚುಲಿ ಇರಬೇಕಾಗಿದ್ದು ಜೈಲಲ್ಲಿ ಇರಬೇಕು. ಯಾಕಂದರೆ ಈತ ಒಂದು ಆಕ್ಸಿಡೆಂಟ್ ಮಾಡಿ ಇವನ ಕಾರ್ಗೆ ಆಕ್ಸಿಡೆಂಟ್ಗೆ ಇಬ್ಬರು ಪ್ರಾಣಗಳು ಕಳ್ಕೊಂಡಿದ್ದಾರೆ. ಅದು ಕೂಡ ಇವತ್ತು ಧ್ವನಿ ತೆಗೆದಿದ್ದಾರೆ. ಆದರೆ ಇವನು ಒಂದು ಸ್ಥಾನದಲ್ಲಿ ಇದ್ದಾನೆ ಅಂಥೇಳಿ ಅದನ್ನು ಕೇರ್ಲೆಸ್ ಮಾಡಿದ್ದಾರೆ. ಅದು ಸೀರಿಯಸ್ ಆಗಿ ತೊಗೊಂಡ್ರೆ ಸಿ ಟಿ ರವಿ ಇವತ್ತು ಜೈಲಲ್ಲಿ ಇರಬೇಕಾಗಿತ್ತು. ಇಬ್ಬರು ಪ್ರಾಣ ಹೋಗೋ ರೀತಿಯಲ್ಲಿ ಕಾರ್ ಆಕ್ಸಿಡೆಂಟಲ್ಲಿ ಇಬ್ಬರು ಪ್ರಾಣಗಳು ಹೋಗಿದ್ದಾವೆ. ಆ ರೀತಿ ಅಂಥವರು ಯಾವ ರೀತಿ ಬಗ್ಗಿ ನಡಿಬೇಕಂತ ಹೇಳಿ ಮಾನ ಮರ್ಯಾದೆ ಇಲ್ಲದ ವ್ಯಕ್ತಿ ಈತ. ಇದು ಎರಡನೇ ಸಲ ಈ ರೀತಿ ಹೇಳಿಕೆಗಳು ಕೊಟ್ಟು ಒಂದು ಬಯಲಿಗೆ ಇದಾಗಿರೋದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ನಮ್ಮ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಈ ರೀತಿ ಹೇಳಿದ್ದಾರೆ, ಹೇಳಿಕೆ ನೀಡಿದ್ದಾರೆ ಅಂದರೆ ಇದು ಸುಮ್ಮನೆ ನಾಳೆ ಏನೇನು ಗಲಭೆಗಳಾಗ್ತಾವೋ ಹೇಳೋಕ್ಕಾಗಲ್ಲ. ಈಗಾಗಲೇ ಇವರ ಸಿ ಟಿ ರವಿಯವ್ರ ಮನೆ ಹತ್ರ ಹೋಗಿ ಎಲ್ಲ ಗಲಭೆ ಸೃಷ್ಟಿ ಮಾಡ್ತಿದ್ದಾರೆ, ಹೋರಾಟಗಳು ಮಾಡ್ತಾ ಇದ್ದಾರೆ. ಯಾಕಂದರೆ ಯಾವುದೋ ಒಂದು ಮಹಿಳೆಗೆ ಒಂದು ಸ್ಥಾನ, ಮಾಮೂಲಿ ಮಹಿಳೆಗೆ ಈ ಥರ ಆ ಪದ ಬಳಸಿದರೆ ಸುಮ್ಮನೆ ಬಿಡಲ್ಲ. ಅಂಥದ್ದು ಒಂದು ಸಚಿವ ಸ್ಥಾನದಲ್ಲಿ ರಾಜ್ಯ ದ ಒಂದು ಮಂತ್ರಿಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಈ ಹೇಳಿಕೆ ನೀಡಿರುವುದು ಯಾವುದೇ ಒಂದು ಪಕ್ಷ ಆಗಲಿ, ಯಾವುದೇ ಒಂದು ಯಾರೇ ಆಗಲಿ ಈ ರೀತಿಯ ಪದ ಪದ ಬಳಕೆ ಯಾವುದೋ ಒಂದು ಪಕ್ಷದವರು ಇದನ್ನು ಒಪ್ಕೊಳ್ಳುವಂತಲ್ಲ. ಇವತ್ತು ಸರಿಯಾದ ರೀತಿಯಲ್ಲಿ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ನಮ್ಮ ಪ್ರಧಾನಮಂತ್ರಿ ಎಷ್ಟು ಹೇಳಿಕೆ ಹೇಳ್ತಾರೆ ಹೇಳಿ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂಥೇಳಿ ಮಹಿಳೆಯರಿಗೆ ಅಷ್ಟು ಗೌರವ ಕೊಡೋ ಸ್ಟೇಟ್ಮೆಂಟ್ ಪ್ರಧಾನಮಂತ್ರಿಯವರು ಕೊಡ್ತಿದ್ರೆ, ಅವರೇ ಪಕ್ಷದಲ್ಲಿರುವಂತಹ ಈ ನಾಲಾಯಕ್ ಬೋಳಿ ಮಕ್ಕಳು ಈ ರೀತಿ ಹೇಳಿಕೆಗಳು ಮಹಿಳೆಯರಿಗೆ ಕೊಡ್ತಾರೆ ಅಂದರೆ ಅವರ ಮಾನ ಮರ್ಯಾದೆ ಇವರು ತೆಗಿತಿದ್ದಾರೆ. ಇಂಥವ್ರಿಗೆಲ್ಲ ಗಡೀಪಾರು ಮಾಡಬೇಕು ರಾಜ್ಯದಿಂದ, ಪಕ್ಷದಿಂದ, ಆವಾಗ ಇವ್ರಿಗೆ ಬುದ್ಧಿ ಬರೋದು ಅಂತ ಹೇಳ್ತಾ, ಯಾಕಂದರೆ ಇದು ಒಂದು ಒಳ್ಳೆಯ ಒಂಥರ ಕೆಟ್ಟ ದಾರಿಯಲ್ಲಿ ಹೋಗಿ ಮಹಿಳೆಯರಿಗೆ ಈ ಥರ ಅವಹೇಳನ ಹೇಳಿಕೆಗಳು ನೀಡಿದ್ದಾರೆ ಅಂತ ಹೇಳ್ತೀವಿ ಸ್ನೇಹಿತರೆ. ಯಾಕಂದರೆ ಇದು ಅಧಿವೇಶನದಲ್ಲಿ ಚರ್ಚೆ ಆಗಬೇಕಾದ್ರು ಇವ್ರಿಗೆ ನಾವು ಗೆಲ್ಲಿಸಿ ಮತಗಳು ಹಾಕಿ ಕಳಿಸೋದೇನಕ್ಕೆ, ಅವರವರ ಕ್ಷೇತ್ರಗಳಲ್ಲಿ ಏನೇನು ಕುಂದುಕೊರತೆಗಳಿದೆ, ಏನೇನು <clears throat> ಅಭಿವೃದ್ಧಿ ಕಾರ್ಯಗಳು ಮಾಡಬೇಕು ಅಂತ ಹೇಳಿ ಒಂದು ಧ್ವನಿ ಎತ್ತಕ್ಕೆ ಇವರು ಅಧಿವೇಶನಗಳು ಮಾಡ್ತಾರೆ. ಆದರೆ ಒಂದೊಂದು ಗಂಟೆಗೆ ಸುಮಾರು ಲಕ್ಷಾಂತರ ರೂಪಾಯಿ ಹಣ ಖರ್ಚಾಗ್ತಾ ಇರುತ್ತೆ, ಜನ ಕಟ್ಟುವಂಥ ತೆರಿಗೆ ಹಣ. ಅದರಲ್ಲಿ ಇವರು ಇಷ್ಟ ಬಂದಂಗೆ ಈ ರೀತಿ ಸಮಯ ವ್ಯರ್ಥ ಮಾಡೋದು, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಮಾಡೋದು, ಅದು ಅಭಿವೃದ್ಧಿಗೆಲ್ಲ ಮಾಡುವಂಥ ಕೆಲಸಗಳಿಗೆ ತೊಂದರೆ ಆಗ್ತಾಯಿದೆ ಅಂತ ಹೇಳ್ತಾ ಸ್ನೇಹಿತರೆ, ಇಂಥ ನಾಲಾಯಕವ್ರಿಗೆ ನಾಳೆ ಎಲ್ಲರೂ ಧ್ವನಿ ಎತ್ತಬೇಕು, ಇಂಥವ್ರಿಗೆಲ್ಲ ರಾಜಕಾರಣಿಗಳಿಂದ ಆಚೆ ಕಳಿಸ್ಬೇಕು, ಜನರು ತಕ್ಕ ಪಾಠ ಕೊಡಬೇಕು ಹೊರತು ಈ ರೀತಿ ಹೆಣ್ಮಕ್ಳಿಗೆ ಅವರಲ್ಲೂ ಅವ್ರ ಮನೆಗಳಲ್ಲಿ ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳು ಅದನ್ನು ಮರೆತು ಇವರು ಬೇರೆ ಯಾರೋ ಒಬ್ಬರು ಹೆಣ್ಮಕ್ಳು ಅಂಥೇಳಿ ಬ ಒಂದು ಕೆಟ್ಟ ಪದ ವೇಶ್ಯ ಅಂತ ಹೇಳಿ ಕ ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದೀವಿ, ಅದು ಹೇಳೋದು ಇದೆ ನೋಡಿ. ತುಂಬ ಎಷ್ಟು ನೀಚ ಪ ವ್ಯಕ್ತಿ ಈತ, ಎಷ್ಟು ಒಂದು ಕೆಟ್ಟ ಪದ ಬಳಸಿದ್ದಾನೆ ಅಂಥೇಳಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಇವ್ರಿಗೆ ತಕ್ಕ ಶಿಕ್ಷೆ ಆಗಬೇಕಂಥೇಳಿ ಪ್ರತಿಯೊಬ್ಬರು ನಾಳೆ ಧ್ವನಿ ಎತ್ತಬೇಕಂತ ಹೇಳ್ತಾ, ಈ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.